ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು. ಶಾಸಕರು ಪೌರ ಕಾರ್ಮಿಕರ ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು. ಅದೇ ರೀತಿ ಸೋಲಂಕಿ ಸಾಹೇಬರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿ ಮಾನ್ಯ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನ. ಇದೇ ರೀತಿ ಉಪಾಯ ಈಗ ಈ ಒಂದು ಕಾರ್ಯ ಇದ್ದಾರೆ. ಜೋರಾಗಿ ತಾವೆಲ್ಲರೂ ಕೂಡ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಈ ಒಂದು ಜ್ಯೋತಿ ಪ್ರಜ್ವಲವಾಗಿ ಪ್ರಜ್ವಲಿಸಲಿ, ಬೆಳಕನ್ನು ನೀಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ ಇದ್ದಾರೆ ಮಾನ್ಯ ಗಣ್ಯರು. ಚೆನ್ನಾಗಿ ನಡೀತಾ ಇತ್ತು. ಈಗ ಬಾಜಿ ಮಾರ್ಕೆಟ್ ಶಿಫ್ಟ್ ಆದಮೇಲೆ ಅಲ್ಲಿ ಇಂದಿರಾ ಕ್ಯಾಂಟೀನು ಅಂತ ಸುಸ್ಥಿತಿಯಲ್ಲಿ ನಡೀತಾ ಇಲ್ಲ. ಅದಕ್ಕೆ ಆ ಒಂದು ಇಂದಿರಾ ಕ್ಯಾಂಟೀನನ್ನು ಕೂಡ ಬಸ್ ಸ್ಟ್ಯಾಂಡ್ ಒಳಗಡೆ ಶಿಫ್ಟ್ ಮಾಡೋಣ. ಸಾರ್ವಜನಿಕರಿಗೆ, ಮಹಿಳೆಯರಿಗೆ, ಬಡವರಿಗೆ.
ಸಿದ್ದರಾಮಯ್ಯ ಸರ್ಕಾರ, ಡಿ.ಕೆ. ಶಿವಕುಮಾರ್ ಸಾಹೇಬ್ ಸರ್ಕಾರ, ಸತೀಶಣ್ಣ ಜಾರಕಿಹೊಳಿ ಸರ್ಕಾರ, ನಾವೆಲ್ಲ ಫಸ್ಟ್ ಪ್ರಿಫರೆನ್ಸ್ ಫಸ್ಟ್ ನಾವು ಮಾಡ್ತಾ ಇದ್ದೇವೆ ಬಡವರ ಸಲುವಾಗಿ. ಬಡವರು ಖುಷಿ ಇರ್ತಿದ್ರೆ ನಾವು ಎಲ್ಲರೂ ಖುಷಿ ಇರ್ತೇವೆ, ನಾವು ಎಲ್ಲರೂ ಖುಷಿ ಇರ್ತೇವೆ. ಯಾರ ಕಡೆ ಮನೆಯಲ್ಲಿ ಏನು ಮಾಡಲಿಲ್ಲ ಅಂದ್ರೆ 10 ರೂಪಾಯಿದಲ್ಲಿ ಇಲ್ಲೇ ಬಂದು ತಿನ್ಬೋದು, 10 ರೂಪಾಯಿದಲ್ಲಿ. ಮತ್ತು ನಾನು ಮೇಡಮ್ಗೆ ಇನ್ನೊಂದು ರಿಕ್ವೆಸ್ಟ್ ಮಾಡ್ತೀನಿ, ನಮ್ಮ ಬಸ್ ಸ್ಟ್ಯಾಂಡ್ ಪಕ್ಕ ಅಲ್ಲೇ ಒಂದು ಇದನ್ನ ಕ್ಯಾಂಟೀನ್ ಮಾಡಿ. ಅಲ್ಲೇ ಹಳ್ಳಿದಿಂದ ವಿಲೇಜರ್ಸ್ ಬರ್ತಾರೆ ಮತ್ತು ನಮ್ಮ ಅಕ್ಕ ತಂಗಿಯವ್ರಿಗೆ ಊಟನೂ ಫ್ರೀ ಆಗ್ತೈತಿ, ಬಸ್ಸು ಫ್ರೀ ಆಗ್ತೈತಿ, ಎಲ್ಲ ಫ್ರೀ ಅವ್ರಿಗೆ.
ಶಾಸಕರಿಗೆ ನಾನು ಹೃದಯಪೂರ್ವಕ ವಂದನೆಗಳನ್ನು ಹೇಳ್ತೇನೆ. ಅದೇ ರೀತಿ ನಮ್ಮ ಮಹಾನಗರ ಪಾಲಿಕೆ ವಿರೋಧ ಪಕ್ಷದ ನಾಯಕರು ಕೂಡ ಆಗಮಿಸಿ ಅವರು ಕೂಡ ಈ ಒಂದು ಕಾರ್ಯಕ್ರಮ ಯಶಸ್ವಿನಿ ಆಗಲಿಕ್ಕೆ.
ಸರ್, ಇವತ್ತು ಮಾನ್ಯ ಘನ ಕರ್ನಾಟಕ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಆಗಿರುವಂತ ಇಂದಿರಾ ಕ್ಯಾಂಟೀನ್, ನಮ್ಮಲ್ಲಿ ಈಗಾಗಲೇ ಇಂದಿರಾ ಕ್ಯಾಂಟೀನ್ 1 ಫೇಸ್ನಲ್ಲಿ 6 ಇಂದಿರಾ ಕ್ಯಾಂಟೀನ್ ನಡೀತಿದೆ. ಮತ್ತು ಈ 2 ಇಂದಿರಾ ಕ್ಯಾಂಟೀನ್ ಅನ್ನ ಈ ಭಾಗದ ಜನರ, ಬಡ ಜನರ ಒಂದು ಹಸಿವು ನೀಗಿಸಲು, ಅಂದ್ರೆ ಬಹಳಷ್ಟು ಜನರು ಕಾರ್ಮಿಕರು, ಕೂಲಿ ಕಾರ್ಮಿಕರು ಇಲ್ಲಿ ಒಂದು ಇದು ನಡೆಯುತ್ತೆ, ತರಕಾರಿ ಮಂಡಿನೂ ನಡೆಯುತ್ತೆ. ಅವ್ರಿಗೆ ಆ ಒಂದು ಫೆಸಿಲಿಟಿ ಇರ್ಲಿಲ್ಲ. ಇಲ್ಲಿ ನಮ್ಗೆ ವಾಶ್ರೂಮ್ ಸಹಿತ ಇದ್ದು ಕ್ಯಾಂಟೀನ್ ಮಾತ್ರ ಇದೆ ಮತ್ತು ಕಿಚನ್ ಬೇರೆ ಕಡೆ ಇರುತ್ತೆ. ಇಲ್ಲಿಗೆ ಪ್ರತಿದಿನ ಮೂರೊತ್ತು ಊಟನ ನಾವು ಇಲ್ಲಿ ಕೇಟರ್ ಮಾಡ್ತೀವಿ ಇವತ್ತಿಂದ. ಬ್ರೇಕ್ಫಾಸ್ಟ್ ಅಂದ್ರೆ ನಾಷ್ಟಾಗೆ 5 ರೂಪಾಯಿ ಕೊಡ್ಬೇಕಾಗತ್ತೆ ಮತ್ತು ಊಟಕ್ಕೆ, ರಾತ್ರಿ ಊಟಕ್ಕೆ 10 ರೂಪಾಯಿ ಕೊಡ್ಬೇಕಾಗತ್ತೆ. ಈ ಮೆನ್ಯೂನು ಸಹಿತ ಈ ಸರ್ಕಾರದಲ್ಲಿ ನಾವು ಚೇಂಜ್ ಮಾಡಿ ನಮಗೆ ಕಳಿಸಿರೋದ್ರಿಂದ ತಾವಲ್ಲಿ ಬೋರ್ಡ್ ನೋಡ್ಬೋದು ಹೊರಗಡೆ. ಆ ಮೆನ್ಯೂನು ಅವತ್ತು ಸೋಮವಾರ, ಮಂಗಳವಾರ ಅಂತ ವಾರದ ಅಷ್ಟು ದಿನಗಳಲ್ಲಿ ಅದೇ ಮೆನ್ಯೂನ ಮೇಂಟೈನ್ ಮಾಡ್ಬೇಕು ಅಂತಿದೆ, ಅದೇ ತರ ಮೇಂಟೈನ್ ಮಾಡ್ತಾರೆ. ಇವತ್ತು ಎರಡು ಪ್ರಾಜೆಕ್ಟ್, ಇಂದಿರಾ ಕ್ಯಾಂಟೀನ್ 2 ಅಂತ ಏನ್ ಬಂತು, ಎಂಟೈರ್ ಸರ್ಕಾರದ ಎಲ್ಲಾ ಜಿಲ್ಲೆಗಳಲ್ಲಿ ಶುರುವಾಗುವಂತ ಒಂದು ಪ್ರಾಜೆಕ್ಟ್ ಆಗಿತ್ತು. ನಮ್ಮಲ್ಲಿ ಎರಡು ಹೊಸದನ್ನ ಕೊಟ್ರು, ಹಳೇದು ಆರಿತ್ತು. ಈಗ ಟೋಟಲ್ ನಮ್ಮ ಹತ್ರ 8 ಇಂದಿರಾ ಕ್ಯಾಂಟೀನ್ ಈಗ ನಾವು ನೀಡ್ತಾ ಇದೀವಿ, ಜನರಿಗೆ ಸೇವೆ ಕೊಡ್ತಾ ಇದೀವಿ. ಇದರಲ್ಲಿ 25 ರೂಪಾಯಿ ಏನು 5 ರೂಪಾಯಿ 10 ರೂಪಾಯಿ ಮಧ್ಯಾಹ್ನದ್ದು ಮತ್ತೆ ಊಟ 10 ರೂಪಾಯಿ ಏನಿದ್ದಾರೆ ಅದನ್ನ 25 ರೂಪಾಯಿ ಡೈರೆಕ್ಟ್ ಸಾರ್ವಜನಿಕರಿಂದ ಈ ಯಾರು ಕಿಚನ್ ಅವರು ಇರ್ತಾರೆ ಅವರು ವಸೂಲಾತಿ ಮಾಡ್ತಾರೆ. ಇಲ್ಲಿ ಕೌಂಟರ್ ಇರುತ್ತೆ. ಇನ್ನ ಏನು ಉಳಿಕೆ ಆಗಿರುವಂತ 37 ರೂಪಾಯಿನಲ್ಲಿ 18% ಅಂದ್ರೆ 50% ನಮ್ಮ ತೆರಿಗೆ ಹಣನ ನಾವು ವಂತಿಕೆಯಾಗಿ ಕೊಡ್ತೀವಿ. ಇನ್ನು 18% ಸರ್ಕಾರದಿಂದ ಕೊಡ್ತಾರೆ. ಈ ಹಿಂದೆ 70% ನಮ್ಮ ಮೇಲೆ ಒಂದು ಬರ್ಡನ್ ಇತ್ತು, ಈಗ ಅದನ್ನ ಕಡಿಮೆ ಮಾಡಿದ್ದಾರೆ ಮಾನ್ಯ ಘನ ಸರ್ಕಾರ. ಅದಕ್ಕೆ ನಾನು ಪಾಲಿಕೆ ವತಿಯಿಂದ ಅತ್ಯಂತ ಧನ್ಯವಾದಗಳನ್ನ ಹೇಳಕ್ ಇಚ್ಛೆ ಪಡ್ತೀನಿ. ಇಲ್ಲಿರುವ ಬಡ ಜನರು ತಾವು ಬೆಂಗಳೂರು ಒನ್ಗೆ ಬರ್ತಾರೆ, ಮತ್ತೆ ನಮ್ಮ ಆಫೀಸ್ ಟ್ಯಾಕ್ಸ್ ಬೆಳಗಾಂ ಒನ್ಗೆ ಬರ್ತಾರೆ, ಮತ್ತು ಇಲ್ಲಿ ನಮ್ಮ ಕಚೇರಿನೂ ಇದೆ, ಇಲ್ಲಿ ಟ್ಯಾಕ್ಸ್ ಕಟ್ಟಕ್ಕೂ ಬರ್ತಾರೆ ಜನರು. ದಯವಿಟ್ಟು ಇಲ್ಲಿ ಕುಡಿಯೋ ನೀರಿನ ಫೆಸಿಲಿಟಿ ಇರುತ್ತೆ ಮತ್ತು ಮೂರ್ ಹೊತ್ತು ಊಟ ಇರುತ್ತೆ. ಇದನ್ನ ಉಪಯೋಗಿಸ್ಕೋಬೇಕು, ಸದುಪಯೋಗಿಸ್ಕೋಬೇಕು ಅಂತಂತ ಹೇಳ್ತಾ ಈ ಭಾಗದ ಶಾಸಕರು ಇವತ್ತು ಇದನ್ನ ಉದ್ಘಾಟನೆ ಮಾಡಿರ್ತಾರೆ. ಸರ್, ಈಗ ಶಾಸಕರು ಏನ್ ನಮ್ಗೆ ಸಲಹೆ ಕೊಟ್ರು ಅದನ್ನ ನಾವು ತಗೋತೀವಿ ಮತ್ತು ಉಸ್ತುವಾರಿ ಮಂತ್ರಿಗಳಿಂದನೂ ಒಂದ್ ಸಲಹೆ ತಗೊಂಡು ಇನ್ನೂ ಮತ್ತಷ್ಟು ಕಡೆ ಏನಾದ್ರೂ ಬೇಕಿದ್ರೆ ಅದನ್ನ ಪ್ರಸ್ತಾವನೆ ನಾವು ಸರ್ಕಾರ ಕಳ್ಸಿದ್ರೆ ಅಲ್ಲಿಂದ ಮಾಡುವಂತ ಎಲ್ಲ ಸಾಧ್ಯತೆಗಳಿರ್ತವೆ. ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದು ಪ್ರಸ್ತಾವನೆ ನಾವು ಇವತ್ತೇ ಪುಟಪ್ ಮಾಡಿ
ಮಹಾನಗರ ಜನತೆಗೆ ಹೇಳೋದಾರ ಒಂದು ಮೆಸೇಜ್ ಕೊಡೋದಾರ ಏನ್ ಕೊಡ್ತೀರಾ?
ಇಲ್ಲಿ ಉತ್ತಮವಾದ ಗುಣಮಟ್ಟವಾದ ಊಟ ದೊರೆಯುತ್ತೆ. ದಯವಿಟ್ಟು ಎಲ್ಲರೂ ಉಪಯೋಗಿಸ್ಕೊಳ್ಳಿ. 5 ರೂಪಾಯಿ ಇದೆ, ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ. ಇಲ್ಲಿ ತಾವು ನೇರವಾಗಿ ಅಧಿಕಾರಿಗಳಿಗೆ ಊಟದ ಏನಾದ್ರೂ ಗುಣಮಟ್ಟ ಕಡಿಮೆ ಆದ್ರೆ ನೇರವಾಗಿ ಬಂದು ತಾವು ದೂರು ದಾಖಲೆ ಮಾಡ್ಬೋದಾಗಿರುತ್ತೆ. ಹೊರಗಡೆ ಸೋಡಾ ಅದು ಮತ್ತೆ ಬೇರೆ ಕಲರ್ಸ್ ಗಳನ್ನ ಯೂಸ್ ಮಾಡ್ತಿರ್ತಾರೆ. ಇಲ್ಲಿ ಸರ್ಕಾರದ ವತಿಯಿಂದಾನೇ ನಾವು ನೋಡ್ಕೋತಿರೋದ್ರಿಂದ ಬಹಳಷ್ಟು ಕಾಳಜಿಯನ್ನ ವಹಿಸಿರ್ತೀವಿ.
ಆರೋಗ್ಯಕರ.
ಆರೋಗ್ಯಕರವಾದ ಫುಡ್ ಕೊಡ್ತೀವಿ. ಸೊಪ್ಪು ಧಾನ್ಯಗಳನ್ನ ಹೆಚ್ಚಿಗೆ ಮಾಡಿದೀವಿ. ಇದರಿಂದ ತಮ್ಮ ಆರೋಗ್ಯ ವೃದ್ಧಿಸುತ್ತೆ ಅಂತ ಹೇಳ್ತಾ ದಯವಿಟ್ಟು ಎಲ್ಲರೂ ಇದನ್ನ ಉಪಯೋಗಿಸ್ಕೊಳ್ಳಿ.